ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಏನಂದರೆ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂತ ಒಂದು ಮಾಹಿತಿ ಕೊಡ್ತೇನೆ. ಏನಂತ ಹೇಳಿದರೆ ನೋಡಿ, ಈಗ ನೀವೀಗ ನೋಡ್ಬೋದು, ಈಗ ನೋಡಿ ಇದೆಲ್ಲ ಈ ಎಲೆಯೆಲ್ಲ ಹಾಕಿದ್ದೆ ನೋಡಿ ಅಲ್ವಾ, ಎಲೆಯನ್ನೆಲ್ಲ ಹಾಕಿದ್ದೆ ನೋಡಿ ಎಲ್ಲ ಟ್ಯಾಂಕಿಯಲ್ಲಿ. ಈಗ ನೋಡಿ ಫಾರ್ ಎಕ್ಸಾಂಪಲ್ ಈ ಟ್ಯಾಂಕಿಯಲ್ಲಿ ಕೂಡ ಎಲೆಯನ್ನು ಹಾಕಿದ್ದೆ ನೋಡಿ ಅಲ್ವಾ, ಆ ಟ್ಯಾಂಕಿಯಲ್ಲಿ ಕೂಡ ಕಾಣ್ತಾ ಉಂಟಾ, ಆ ಫ್ರಿಜ್ ಬಾಕ್ಸಲ್ಲಿ ಕೂಡ ಇದರಲ್ಲಿ ಕೂಡ ಹಾಕಿದ್ದೆ ನೋಡಿ, ಇದರಲ್ಲಿ ಉಂಟು. ಹಾಗೆಯೇ ಎಲ್ಲ ಟ್ಯಾಂಕಿಯಲ್ಲಿ ಕೂಡ ಹಾಕಿದ್ದೇನೆ. ಯಾಕಂದ್ರೆ ಇದು ಯಾಕಂತ ಹಾಕಿ ಯಾಕೆ ಹಾಕಿ ಹಾಕಿದ್ದು ಅಂತ ಹೇಳಿದರೆ, ಸೊ ಇದರಲ್ಲಿ ತುಂಬ ಒಂದು ಫಿಶ್ಶಿಗೆ ಬೆನಿಫಿಟ್ ಉಂಟು. ಏನಂತ ಹೇಳಿದರೆ ಒಂದು ಆಕ್ಸಿಜನ್ ಒಂದು ಜಾಸ್ತಿ ಮಾಡಲಿಕ್ಕೆ, ಆಕ್ಸಿಜನ್ ಇನ್ಕ್ರೀಸ್ ಮಾಡುವಂಥದ್ದು ಈ ಗಿಡ ತುಂಬ ಯೂಸ್ಫುಲ್ ಆಗಿರುತ್ತೆ. ಈ ಗಿಡ ಉಂಟಲ್ಲ, ಈ ಗಿಡ ತುಂಬ ಯೂಸ್ಫುಲ್. ಇದು ಅಕ್ವೇರಿಯಂ ಹಾಬಿಯಲ್ಲಿ ಇರುವಂಥ ಎಲ್ಲರಿಗೂ ಕೂಡ ಒಂದು ಗೊತ್ತಿರುವಂಥ ವಿಷಯ ಇದು. ಇದು ತುಂಬ ಯೂಸ್ಫುಲ್ ಆಗಿ ಈ ಪ್ಲ್ಯಾಂಟ್ ಉಂಟಲ್ವ, ತುಂಬ ಯೂಸ್ಫುಲ್ ಆಗಿರುವಂಥ ಪ್ಲ್ಯಾಂಟು. ಆಕ್ಸಿಜನ್ ಜಾಸ್ತಿ ಮಾಡ್ತೇವೆ ಒಂದು ಒಂದನೇದಾಗಿ. ಎರಡನೇದಾಗಿ ಏನಂದರೆ ಈ ಲೈವ್ ಪ್ಲ್ಯಾಂಟ್ ಏನಿರುತ್ತೆ ನೋಡಿ, ಇದರಲ್ಲಿ ಈ ಸಣ್ಣ ಸಣ್ಣ ಮೈಕ್ರೋ ಬ್ಯಾಕ್ಟೀರಿಯಾ ಅಂತ ಒಂದು ಆಗ್ತದೆ ನೋಡಿ. ಅದು ಸ್ವಲ್ಪ ಸ್ವಲ್ಪ ಸಮಯ ಆದಾಗ, ಅಂದರೆ ಟ್ಯಾಂಕಿಗೆ ಹಾಕಿ ಸ್ವಲ್ಪ ಸಮಯ ಆಗುವಾಗ ಒಂದು ಮೈಕ್ರೋ ಬ್ಯಾಕ್ಟೀರಿಯಾ ಅಂತ ಒಂದು ಉತ್ಪತ್ತಿ ಆಗುತ್ತೆ. ಸೊ ಅದು ಈ ಫಿಶ್ಶಿನ ಮರಿಗಳುಂಟಲ್ಲ, ಈ ಫಿಶ್ಶಿನ ಮರಿಗಳಿಗೆಲ್ಲ ತಿನ್ನಲಿಕ್ಕೆ ತುಂಬ ಯೂಸ್ಫುಲ್ ಆಗಿರುತ್ತೆ, ತುಂಬ ಯೂಸ್ಫುಲ್ ಆಗಿರುತ್ತೆ, ತುಂಬ ಅಂದರೆ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಒಂದು ಫ್ರೀಯಾಗಿ ಒಂದು ಲೈಫ್ ಫೀಡ್ ಸಿಗುವಂಥ ಒಂದು ಇದೆ, ಒಂದು ಇದು ಸಾಧ್ಯ ಸಾಧ್ಯ ಉಂಟು. ಸೊ ಮ ಏನಂದರೆ ಮತ್ತು ತುಂಬ ಇದು ಲೈಫ್ ಲೈಫ್ ಫೀಡ್ ಉಂಟಲ್ವ, ಒಂದು ಫಿಶ್ಶಿಗೆ ತುಂಬ ಒಂದು ತುಂಬಾ ಯೂಸ್ಫುಲ್ ಆಗಿರುತ್ತೆ. ತುಂಬ ಒಂದು ಹೆಲ್ದಿಯಾಗಿ ಏನು ನಾವು ಏನು ನೋಡಿ, ಈಗ ಕೆಲವರು ತರಕಾರಿ ತಿಂತಾರೆ, ತರಕಾರಿ, ಕೆಲವರು ನಾನ್ ವೆಜ್ ಉಂಟು, ನಾನ್ ವೆಜ್ ಕೆಲವರಿಗೆ ತುಂಬ ಇಷ್ಟ ಅಲ್ವಾ. ಸೊ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ. ಸೊ ಹಾಗೆಯೇ ನಾವು ಎಷ್ಟೇ ಒಂದು ಕಾಸ್ಟ್ಲಿ ಆಗಿರುವಂತಹ ಒಂದು ಫುಡ್ ಹಾಕಿದರೂ ಕೂಡ ಫಿಶ್ಶಿಗೆ ಒಂದು ಲೈಫ್ ಫೀಡ್ ಸಿಕ್ಕಿದರೆ, ಫಿಶ್ಶಿಗೆ ಒಂದು ಮುಖ್ಯವಾಗಿ ನೋಡಿ ಲೈಫ್ ಫೀಡ್ ಸಿಕ್ಕಿದರೆ, ಯಾವುದೇ ಒಂದು ಲೈಫ್ ಫೀಡ್ ಹಾಕಿದರೆ ಫಿಶ್ ಒಂದು ಎಷ್ಟು ಹೆಲ್ದಿಯಾಗಿರುತ್ತೆ ಅಂತ ಹೇಳಿದರೆ, ಅದು ನೀವು ಒಂದು ಈ ಯಾವುದೇ ಒಂದು ಕಾಸ್ಟ್ಲಿ ಫುಡ್ ಹಾಕೋದಕ್ಕಿಂತ ಅದರ ಮೂರು ಪಟ್ಟು ಬೇಗ ಒಂದು ಗ್ರೋ ಆಗುವಂಥ ಗ್ರೋ ಆಗುವಂಥ ಒಂದು ಸಾಧ್ಯತೆ ಜಾಸ್ತಿ. ಓಕೆನಾ? ಮತ್ತೊಂದು ಏನಂತ ಹೇಳಿದರೆ, ಈ ಫಿಶ್ ಎಲ್ಲ ಉಂಟಲ್ಲ, ಈಗ ನಾನು ಸಾಕುವಂಥ ಫಿಶ್ ಹೆಚ್ಚಾಗಿ ಲೈವ್ ಬೇರ್ ಫಿಶ್, ಅಂದರೆ ಡೈರೆಕ್ಟಾಗಿ ಮರಿ ಹಾಕುವಂಥ ಫಿಶ್ ನೋಡಿ. ಇದೆಲ್ಲ ಈ ಫಿಶ್ ಏನುಂಟಲ್ಲ ಇಲ್ವಾ, ಈ ಫಿಶ್ ಎಲ್ಲ ಡೈರೆಕ್ಟಾಗಿ ಮರಿ ಹಾಕುವಂಥ fish, guppy fish, guppy fish ಅಂತ ಹೆಸರು ಹೆಸರು. ಸೊ ಅಕ್ವೇರಿಯಂ ಹಾಬಿಯಲ್ಲಿ ಇದ್ದರೆ ನಿಮಗೆಲ್ಲ ಗೊತ್ತಾಗಿರ್ಬೋದು ನೋಡಿ. ಫಿಶ್ ಒಂದು ಎಷ್ಟೊಂದು ಹೆಲ್ದಿಯಾಗಿ ಉಂಟು ನೋಡಿ ಅಲ್ವಾ, ಕಾಣ್ತಾ ಉಂಟಾ ನಿಮಗೆ ನೋಡಿ. ಸೊ ಇದರಿಂದ ಈ ಪ್ಲ್ಯಾಂಟಿಂದ ಏನು ಗೊತ್ತುಂಟಾ, ಫಿಶ್ ಮರಿ ಹಾಕ್ತದಲ್ವಾ, ಈ ಫಿಶ್ ಮರಿ ಹಾಕೋಂಥ ಫಿಶ್ ಅಂತ ಹೇಳಿದೆ ನೋಡಿ. ಈ ಫಿಶ್ ಡೈರೆಕ್ಟಾಗಿ ಮರಿ ಹಾಕ್ತದೆ. ಸೊ ಮರಿ ಹಾಕುವಾಗ ಆ ಮರಿ ಈ ಗಿಡದ ಹತ್ತಿರ, ಗಿಡದಲ್ಲಿ ನೋಡಿ ಗರಿಯಾಗಿ ಉಂಟು. ಇದರ ಹೆಸರು ಫಾಕ್ಸ್ ಫಾಕ್ಸ್ ಟೆಲ್ ಪ್ಲ್ಯಾಂಟ್ ಅಂತ ನೋಡಿ. ಫಾಕ್ಸ್ ಟೆಲ್ ಪ್ಲ್ಯಾಂಟ್, ಫಾಕ್ಸನ್ನಾಗಿ ನೋಡಿ ಗರಿ ಗರಿಯಾಗಿ ಉಂಟು ನೋಡಿ ಅಲ್ವಾ, ಕಾಣ್ತಾ ಉಂಟಾ ನಿಮಗೆ? ಗರಿ ಗರಿ ಉಂಟಲ್ವ, ಫಾಕ್ಸಿನ ಬೀಲ ಬಾಲ ಹೇಗೆ ಉಂಟು ನೋಡಿ ಅಲ್ವಾ, ಆ ರೀತಿಯೇ ಗರಿ ಗರಿಯಾಗಿ ಉಂಟು. ಸೊ ಇದರ ಇದರ ಎಡೆಯಲ್ಲಿ ಮರಿ ಎಲ್ಲ ಹೋಗಿ ಕೂತ್ಕೊಳ್ತದೆ. ಇದರ ಎಡೆಯಲ್ಲಿ ಮರಿ ಎಲ್ಲ ಹೋಗಿ ಕೂತ್ಕೊಳ್ಳೋದ್ರಿಂದ ಮರಿ ಒಂದು ಆದಷ್ಟು ಒಂದು ಸೇಫ್ ಆಗ್ತದೆ. ಅಂದರೆ ಏನು ಇದರಲ್ಲಿ ಏನು ಗೊತ್ತುಂಟಾ, ಇದರಲ್ಲಿ ಫಿಶ್ ಮರಿ ಆಗ್ತದಲ್ವ, ತಾಯಿ ಪ್ಯಾರೆಂಟ್ ಏನು ಮರಿ ಆಗ್ತದೆ ನೋಡಿ, ಆ ಮರಿಯನ್ನು ಬೇರೆ ಫಿಶ್ ಎಲ್ಲ ತಿನ್ನೋದು ತಿನ್ನೋದು ಅಟ್ಯಾಕ್ ಮಾಡಿ ತಿನ್ನುವಂಥದ್ದು ಜಾಸ್ತಿ. ಅಂದರೆ ಸಣ್ಣ ಇರುತ್ತೆ, ಸೊ ಅದಕ್ಕೆ ಹಸಿವಾಗಿರುತ್ತೆ. ಸೊ ಆ ಮರಿಯನ್ನೆಲ್ಲ ಬೇರೆ ಫಿಶ್ಗಳು ಅಟ್ಯಾಕ್ ಮಾಡಿ ತಿನ್ನೋದು ಜಾಸ್ತಿ. ಸೊ ಈ ಪ್ಲ್ಯಾಂಟ್ ಇದ್ದರೆ, ಈ ಪ್ಲ್ಯಾಂಟ್ ಹಾಕಿದರೆ ಸೊ ಅದರಲ್ಲಿ ಅದರ ಎಡೆಗೆಲ್ಲ ಹೋಗಿ ಮರಿಯೆಲ್ಲ ಸೇಫ್ ಆಗೋದು ಜಾಸ್ತಿ ಉಂಟು. ಹಾಗಾಗಿ ನಮಗೆ ಕೂಡ ನಮಗೆ ನೋಡಿ ಮರಿ ಕೂಡ ಜಾಸ್ತಿ ಸಿಗುವಂತಹ ಚಾನ್ಸಸ್ ಜಾಸ್ತಿ ಇರ್ತದೆ. ಸೊ ನೋಡಿ ಇಂಥದ್ದೇ ತುಂಬ ಬೆನಿಫಿಟ್ ಉಂಟು ಇದರಲ್ಲಿ. ನಮಗೆ ಲೈಫ್ ಫೀಡ್ ಒಂದು ಫ್ರೀಯಾಗಿ ಸಿಗುತ್ತೆ ಅಲ್ವಾ, ಲೈಫ್ ಫೀಡ್ ಒಂದು ಫ್ರೀಯಾಗಿ ಸಿಗುತ್ತೆ. ಅದು ಅಲ್ಲದೆ ನೋಡಿ ಇದರಲ್ಲಿ ಮರಿ ಒಂದು ಆದಷ್ಟು ಸೇಫ್ ಆಗಿರುತ್ತೆ, ಆಕ್ಸಿಜನ್ ಸಿಗುತ್ತೆ. ನೀರು ಒಂದು ಫಿಶ್ಶಿಗೆ ನೋಡಿ ಎಷ್ಟು ನೀವು ಏನೇ ಒಂದು ಕೊಟ್ಟರು ಕೂಡ ಒಂದು ಫಿಶನ್ನು ನ್ಯಾಚುರಲ್ ವೇಯಲ್ಲಿ ಸಾಕಿದರೆ, ಫಿಶನ್ನು ಉಂಟಲ್ವ ಒಂದು ನ್ಯಾಚುರಲ್ ವೇಯಲ್ಲಿ ಸಾಕಿದರೆ ಅದು ತುಂಬಾ ಒಂದು ಹೆಲ್ದಿಯಾಗಿರುತ್ತೆ. ಈ ಫಿಶ್ಶಿಗೆ ಎಲ್ಲಿ ಎಲ್ಲಿ ನೀವು ಕೂಡ ನೋಡಿರ್ಬೋದು, ಈಗ ನಮ್ಮ ಕೊಳದಲ್ಲಿ ಅಥವಾ ಬೇರೆ ಎಲ್ಲಾದರೂ ಒಂದು ಫಿಶ್ ಇದ್ದರೆ ಫಿಶ್ಶಿಗೆ ನಾವು ಪ್ಲಾಸ್ಟಿಕ್ ಪ್ಲ್ಯಾಂಟ್ ಹಾಕಿ ಸಾಕೋದಿಲ್ಲ ಅಲ್ವಾ. ಫಿಶ್ ಅಲ್ಲಿ ಆ ಫಿಶ್ ಇರುವ ಜಾಗದಲ್ಲಿ ಒಂದು ಇಂಥದ್ದೇ ನ್ಯಾಚುರಲ್ ಪ್ಲ್ಯಾಂಟ್ ಇರ್ ಇದ್ದೇ ಇರ್ತದೆ ಅಲ್ವಾ. ಸೊ ಆವಾಗ ಫಿಶ್ ಹೆಲ್ದಿಯಾಗಿರುತ್ತೆ ಅಲ್ವಾ. ನೀವು ನೋಡಿರ್ಬೋದು ಫಿಶ್ ಒಂದು ನ್ಯಾಚುರಲ್ ಪ್ಲ್ಯಾಂಟ್ ಎಲ್ಲಿ ಇರ್ತದೋ ಅಲ್ಲಿ ಒಂದು ಹೆಲ್ದಿಯಾಗಿ ಬದುಕತ್ತಲ್ವಾ. ಸೊ ಹಾಗೆಯೇ ಇಲ್ಲಿ ಕೂಡ ನ್ಯಾಚುರಲ್ ಪ್ಲ್ಯಾಂಟ್ ಏನು ಇರ್ತದ, ಸೊ ನ್ಯಾಚುರಲ್ ಪ್ಲ್ಯಾಂಟ್ ಇರುವಾಗ ಫಿಶ್ ಒಂದು ಹೆಲ್ದಿಯಾಗಿರುವಂಥ ಚಾನ್ಸಸ್ ಜಾಸ್ತಿ. ಫಿಶ್ಶಿಗೆ ಒಂದು ಏನು ಡಿಸೀಸ್ ಬರುವಂಥದ್ದು, ರೋಗ ಬರುವಂಥದ್ದು ಅಥವಾ ಏನೋ ಒಂದು ಡಲ್ ಆಗಿರುವಂಥದ್ದು ಎಲ್ಲ ಬಹಳ ಕಡಿಮೆ ಆಗಿರುತ್ತೆ. ಸೊ ನೀವು ಕೂಡ ಸಾಕುವಾಗ ಈ ಪ್ಲಾಸ್ಟಿಕ್ ಈ ಪ್ಲಾಸ್ಟಿಕ್ ಪ್ಲ್ಯಾಂಟ್ಗಿಂತ ಈ ಒಂದು ಏನು ಒಂದು ನ್ಯಾಚುರಲ್ ಪ್ಲ್ಯಾಂಟನ್ನು ಹಾಕಿ ಸಾಕಿದರೆ ಉಂಟಲ್ಲ ತುಂಬಾ ಒಳ್ಳೆಯದು. ಬಟ್ ಏನಂದರೆ ಇದಕ್ಕೆ ಮುಖ್ಯವಾಗಿ ಬಿಸಿಲು ಬೇಕು. ಬಿಸಿಲಿದ್ದರೆ ಮಾತ್ರ, ಅಂದರೆ ಓವರ್ ಬಿಸಿಲು ಕೂಡ ಬರಬಾರ್ದು. ಓವರ್ ಬಿಸಿಲು ಬಂದರೆ ನೋಡಿ ಪಾಚಿ ಆಗಿರುತ್ತೆ ನೋಡಿ, ಈ ಥರ ಎಲ್ಲ ಪಾಚಿ ನೋಡಿ ಒಂದು ಸ್ವಲ್ಪ ಕಪ್ಪಾಗಿದೆ ಅಲ್ವ ಇದು ಅಲ್ವಾ, ನೀವು ಈಗ ನೋಡ್ತಿರ್ಬೋದು ನೋಡಿ ಸ್ವಲ್ಪ ಕಪ್ಪಾಗಿದೆ ಅಲ್ವಾ. ಸೊ ಇದೆಲ್ಲ ಟೈಮ್ ಆಗಿರುವಂಥದ್ದು, ಇದೆಲ್ಲ ಟೈಮ್ ಆಗಿ ಉಳಿದದ್ದು. ಸೊ ಇದನ್ನು ಈ ಪ್ಲ್ಯಾಂಟನ್ನು ಉಂಟಲ್ವ, ಸೊ ನೋಡಿ ಒಂದು ಇಂಚು ಬಿಟ್ಟು ಒಂದು ಒಂದು ಇಂಚು ಬಿಟ್ಟು ಒಂದು ಹೀಗೆ ಕಟ್ ಮಾಡಿ, ಈ ಕಟ್ ಮಾಡಿ ಹಾಕಿದರೆ ಉಂಟಲ್ಲ ಅದು ಪುನಃ ಒಂದು ಹೊಸ ಚಿಗುರಾಗಿ ಬೆಳೀತದೆ. ಇಷ್ಟೇ ಕಟ್ ಮಾಡೋದು ನೋಡಿ, ಒಂದು ಫೀಟ್ ಒಂದು ಸ್ವಲ್ಪ ಒಂದು ಗ್ಯಾಪ್ ಬಿಟ್ಟು ಒಂದು ಫೀಟಲ್ಲಿ ಬಿಟ್ಟು ಕಟ್ ಮಾಡಿ ಕಟ್ ಮಾಡಿ ಬಿಸಾಕಿ ಬಿಡಿ. ಪುನಃ ಒಂದು ಅದು ಹೊಸದಾಗಿ ಬೆಳೀತಾ ಚಿಗುರು ಬಿಟ್ಟು ಹೊಸದಾಗಿ ಬೆಳೀತಾ ಹೋಗ್ತದೆ. ಸೊ ಏನೇ ಒಂದು ಖರ್ಚಿಲ್ಲ ನೋಡಿ. ನಾನು ಕೂಡ ಹಾಗೇನೆ ಪ್ಲ್ಯಾಂಟ್ ಈ ಪ್ಲ್ಯಾಂಟನ್ನು ತಗೊಳ್ಳುವಾಗ ಜಸ್ಟ್ ಒಂದು ಸಣ್ಣ ಪ್ಲ್ಯಾಂಟನ್ನು ತಗೊಂಡಿದ್ದೆ ಅಷ್ಟೇ. ಈಗ ನೋಡಿ ಎಷ್ಟಾಗಿದೆ ನೋಡಿ. ಆ್ಯಕ್ಚುಲಿ ನಿಮಗೆ ತೋರಿಸ್ತೇನೆ, ನಾನು ಬೇರೆ ಕೂಡ ಟಬ್ಬಲ್ಲಿ ಸುಮಾರು ಈ ಪ್ಲ್ಯಾಂಟನ್ನು ಹಾಕಿದ್ದೇನೆ.
ಸೊ ನೋಡಿ, ಫಿಶ್ ಒಂದು ಎಷ್ಟೊಂದು ಹೆಲ್ದಿ ಆಗಿದೆ ಅಲ್ವಾ ಅಲ್ವಾ ಸೊ ಇದಕ್ಕೆ ಮುಖ್ಯವಾದ ಕಾರಣ ಇದೆ. ಫಿಶ್ಶಿಗೆ ನೀವು ಪ್ಲ್ಯಾಂಟ್, ಈ ಪ್ಲ್ಯಾಂಟನ್ನು ಎಷ್ಟು ಒಂದು ಹಾಕ್ತೀರ ನೀವು ಅಷ್ಟು ಒಂದು ಫಿಶ್ ಹೆಲ್ದಿಯಾಗಿರುತ್ತೆ ಯಾವಾಗಲೂ ಕೂಡ ಅಷ್ಟೇ ಅಲ್ವಾ. ನೀವು ಎಷ್ಟೇ ಒಂದು ಕಾಸ್ಟ್ಲಿಯ ಫುಡ್ ಆಗಿದ್ದರೂ ಕೂಡ ಪ್ಲ್ಯಾಂಟ್ ಅನ್ನೋದು ತುಂಬ ಮುಖ್ಯ. ಪ್ಲ್ಯಾಂಟ್ ಇದ್ದರೆ ಮಾತ್ರ ಫಿಶ್ ಹೆಲ್ದಿಯಾಗಿ ಬದುಕುತ್ತೆ, ಇಲ್ಲದಿದ್ದರೆ ಅಷ್ಟೊಂದು ಭಾರಿ ಕಷ್ಟ ಉಂಟು. ಪ್ಲ್ಯಾಂಟ್ ಬೇಕು, ಮತ್ತೊಂದು ಮುಖ್ಯವಾಗಿ ಏನಂದರೆ ಸ್ಪೇಸ್ ಬೇಕು. ಸ್ಪೇಸ್ ನೀವು ಎಷ್ಟು ಕೊಡ್ತೀರಾ ಅಷ್ಟು ಒಳ್ಳೆಯದು. ಈಗ ಕೆಲವರು ಏನು ಅವಸರದಲ್ಲಿ ಸಣ್ಣ ಸಣ್ಣದ ಬೌಲ್ ಆಗಲಿ ಅಥವಾ ಸಣ್ಣ ಸಣ್ಣ ಏನು ಟಾಂಕಿ ಆಗಲಿ, ಸೊ ಅದನ್ನು ತಗೊಂಡು ಫಿಶನ್ನು ಸಾಕ್ತಾರೆ. ಸೊ ಫಿಶ್ ಫಿಶನ್ನು ಸಾಕುವಾಗ ಮುಖ್ಯವಾಗಿ ನಾನು ಹೇಳ್ತಂದರೆ ಮುಖ್ಯವಾಗಿ ಸ್ಕ್ವೇರ್ ಗ್ಲಾಸಲ್ಲೇ ಸಾಕಬೇಕು. ಚೌಕದ ಗ್ಲಾಸ್ ಉಂಟಲ್ಲ, ಸ್ಕ್ವೇರ್ ಗ್ಲಾಸ್. ಸೊ ಸ್ಕ್ವೇರ್ ಗ್ಲಾಸಲ್ಲಿ ಸಾಕಬೇಕು. ಕೆಲವರು ಏನು ಮಾಡ್ತಾರೆ, ಹೆಚ್ಚಾಗಿ ಬೌಲಲ್ಲೆಲ್ಲ ಸಾಕ್ತಾರೆ. ಈ ಸಣ್ಣ ಸಣ್ಣ ಬೌಲು ಎಲ್ಲ ಉಂಟಲ್ಲ, ಸೊ ಅದರಲ್ಲಿ ಈ ಗೋಲ್ಡ್ ಫಿಶ್ ಅದನ್ನೆಲ್ಲ ಹಾಕಿ ಸಾಕ್ತಾರೆ. ಸೊ ಅದರ ವೀಡಿಯೋ ಕೂಡ ನಾನು ಮಾಡ್ತೇನೆ, ಈ ಗೋಲ್ಡ್ ಫಿಶನ್ನು ಯಾವ ಇದರಲ್ಲಿ ಹಾಕಬೇಕು ಅಂತ, ಸೊ ಯಾವ ಇದರಲ್ಲಿ ಎಷ್ಟು ಇದರಲ್ಲಿ ಹಾಕಬೇಕಂತ ಅದರ ವೀಡಿಯೋ ಕೂಡ ನಾನು ಮಾಡ್ತೇನೆ. ನೆಕ್ಸ್ಟ್ ವೀಡಿಯೋದಲ್ಲಿ ಅದರ ಬಗ್ಗೆ ಕೂಡ ಹೇಳ್ತೇನೆ. ಪೂರಾ ಈ ವಿಡಿಯೋದಲ್ಲಿ ಹೇಳಿದರೆ ಈ ವಿಡಿಯೋ ಲೆಂತ್ ಆಗುತ್ತೆ ಅಲ್ವಾ, ಸೊ ನಿಮಗೆ ಬೋರ್ ಆಗುವಂಥ ಸಹ ಚಾನ್ಸಸ್ ಜಾಸ್ತಿ. ಸೊ ಹಾಗಾಗಿ ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೇನೆ. ಸೊ ಇದರಲ್ಲಿ ಮುಖ್ಯವಾಗಿ ನೋಡಿ, ಈ ಪ್ಲ್ಯಾಂಟ್, ಈ ಪ್ಲಾಸ್ಟಿಕ್ ಪ್ಲ್ಯಾಂಟ್, ಈ ಇದಂತಲ್ಲ, ಈ ಈ ಪ್ಲ್ಯಾಂಟ್ ಅಂತಲ್ಲ, ತುಂಬ ಪ್ಲ್ಯಾಂಟ್ ಉಂಟು. ನಮ್ಮ ನ್ಯಾಚುರಲ್ ಪ್ಲ್ಯಾಂಟು ತುಂಬ ಪ್ಲ್ಯಾಂಟ್ ಉಂಟು. ಅದೆಲ್ಲ ಕಾಸ್ಟ್ಲಿ ಉಂಟು, ಅದಕ್ಕೆಲ್ಲ ಸ್ವಲ್ಪ ಇದಾಗತ್ತೆ. ಬಟ್ ಸಾಕಲಿಕ್ಕೆ ತುಂಬ ಮೇಂಟೆನೆನ್ಸ್ ಎಲ್ಲ ತುಂಬ ಕಷ್ಟ ಉಂಟು. ಸೊ ಈಗ ಈಸಿ ಮೇಂಟೈನಲ್ಲಿ, ಇಡೀ ಈಸಿ ಮೇಂಟೈನಲ್ಲಿ ಸಾಕುವಂಥ ಪ್ಲ್ಯಾಂಟ್ ಅಂದರೆ ಇದೆ ನೋಡಿ, ಈ ಪ್ಲ್ಯಾಂಟ್ ಫಾಕ್ಸ್ಟೆಲ್ ಪ್ಲ್ಯಾಂಟ್ ಅಂತ. ಫಾಕ್ಸ್ಟೆಲ್ ಪ್ಲ್ಯಾಂಟ್ ಮತ್ತು ನಮ್ಮ ಏನು ತಾ ಇದು ಇದರಲ್ಲಿ ಸಿಗ್ತಲ್ಲ ತವರೆ ಎಲ್ಲ, ಮನೆಯಲ್ಲೆಲ್ಲ ಸಾಕ್ತಾರಲ್ಲ, ಈ ತವರೆ ಥರ ಇರ್ತದೆ ನೋಡಿ, ಆ ಪ್ಲ್ಯಾಂಟ್ ತುಂಬ ಒಂದು ಈಸಿ, ತುಂಬ ಒಂದು ಏನು ಮೇಂಟೈನ್ ತುಂಬ ಕಡಿಮೆ ಇರುವಂಥ. ಅದರಲ್ಲಿ ಇದು ಈ ಪ್ಲ್ಯಾಂಟ್ ಈ ಪ್ಲ್ಯಾಂಟ್ ಇದೆಯಲ್ಲ, ಈ ಪ್ಲ್ಯಾಂಟ್ ತುಂಬ ಈಸಿ ನೋಡಿ. ನೋಡಿ, ಇದನ್ನು ನಾನು ಮೊನ್ನೆ ಕಟ್ ಮಾಡಿ ಹಾಕಿದ್ದೆ ನೋಡಿ, ಎಷ್ಟು ಚೆಂದ ಚಿಗುರು ಬಂದು ಎಷ್ಟು ಚೆಂದ ಇದೆ ನೋಡಿ ಪ್ಲ್ಯಾಂಟ್, ಮೊನ್ನೆ ಕಟ್ ಮಾಡಿ ಹಾಕಿದ್ದು ಅಲ್ವಾ. ಸೊ ನೀವು ಕೂಡ ಸಾಕುವಾಗ ಉಂಟಲ್ಲ, ಒಂದು ಫಿಶನ್ನು ಸಾಕುವಾಗ ಆದಷ್ಟು ನ್ಯಾಚುರಲ್ ವೇಯಲ್ಲಿ ಸಾಕಿ. ಸೊ ನ್ಯಾಚುರಲ್ ವೇಯಲ್ಲಿ ಇದ್ದಷ್ಟು ಫಿಶ್ ಹೆಲ್ದಿಯಾಗಿ ಯಾವ ಟ್ಯಾಂಕಿಯಲ್ಲಿ ನೀವು ಏನೋ ಒಂದು ಇನ್ವಾಲ್ವ್ಮೆಂಟ್ ಕೊಟ್ಟರೂ ಕೂಡ ಒಂದು ಇರಲ್ಲ. ಸೊ ಅದರಲ್ಲಿ ಹಾಗಾಗಿ ದಯವಿಟ್ಟು ಕೂಡ ನೀವು ಕೂಡ ಫಿಶನ್ನು ಸಾಕುವಾಗ ನ್ಯಾಚುರಲ್ ವೇಯಲ್ಲಿ ಸಾಕಿ. ಸೊ ನೋಡಿ ಪ್ಲ್ಯಾಂಟ್ ನೋಡಿ ಎಷ್ಟೊಂದು, ಈ ಪ್ಲ್ಯಾಂಟ್ನೊಟ್ಟಿಗೆ ಒಂದು ಫಿಶ್ ಇರುವಾಗ ನೋಡಲಿಕ್ಕೆ ಎಷ್ಟು ಚೆಂದ ನೋಡಿ ಅಲ್ವಾ. ಏನು ಖರ್ಚಿಲ್ಲ ಇದಕ್ಕೆ. ಬಟ್ ಓವರ್ ಬಿಸಿಲು ಮಾತ್ರ ಬೀಳಲೇಬಾರ್ದು. ಓವರ್ ಬಿಸಿಲು ಬಿದ್ದರೆ ಈ ಪ್ಲ್ಯಾಂಟ್ ಎಲ್ಲ ಕೊಳ್ತು ಹೋಗುತ್ತೆ ನೋಡಿ, ಈ ಥರ ಎಲ್ಲ ಆಗುತ್ತೆ ನೋಡಿ. ಇದು ಕೊಳ್ತೋಗಿದೆಲ್ಲ, ಆ್ಯಕ್ಚುಲಿ ಇದಕ್ಕೆಲ್ಲ ಏಜ್ ಆಗಿರುವಂಥದ್ದು ನೋಡಿ. ಅದರಲ್ಲಿ ಚಿಗುರು ಬರ್ತಾ ಉಂಟು ನೋಡಿ, ಬೇರೆ ಬೇರೆ ಒಂದು ಚಿಗುರು ಬರ್ತಾ ಉಂಟು ನೋಡಿ. ನೋಡಿ ಇದು ನೋಡಿ, ಇದು ನೋಡಿ, ಇದು ನೋಡಿ ಕಪ್ಪು ಉಂಟಲ್ಲ ಇದು ಕೆಳಗಿದ್ದು ನೋಡಿ, ಮೇಲ್ಗಡೆ ಇರುವಂಥ ನೋಡಿ ಎಷ್ಟು ಬೆಳ್ಳೆ ಬೆಳ್ಳಗಿದೆ ನೋಡಿ. ಇದೆಲ್ಲ ಮೇಲ್ಗಡೆ ಇರುವಂಥದ್ದು ಹೊಸ ಚಿಗುರು, ಹೊಸ ಚಿಗುರು ಬಂದಿತ್ತು. ಆ್ಯಕ್ಚುಲಿ ಇದನ್ನು ಕೂಡ ಕಟ್ ಮಾಡಿ ಹಾಕುವಂಥದ್ದು ಒಳ್ಳೆಯದು ನೋಡಿ. ಕಟ್ ಮಾಡಿದೆ ಅಲ್ವಾ, ಇದು ಇದು ಇದಾಗತ್ತೆ, ಇದರಿಂದ ಹೊಸ ಚಿಗುರು ಬರುತ್ತೆ ನೋಡಿ. ಇನ್ನು ಇದರಿಂದ ಹೊಸ ಚಿಗುರು ಬರುತ್ತೆ ನೋಡಿ. ಇದೆಲ್ಲ ಚಿಗುರುಗಳು ನೋಡಿ, ಎಷ್ಟು ಚೆಂದ ಉಂಟು ನೋಡಿ.
ನೋಡಲಿಕ್ಕೆ ಒಂದು ಸೂಪರ್ ಆಗಿರುತ್ತೆ ಅಲ್ವಾ? ಸೊ ಫಿಶನ್ನು ಸಾಕುವಾಗ ನೀವು ಮುಖ್ಯವಾಗಿ ಉಂಟಲ್ವ, ನ್ಯಾಚುರಲ್ ಪ್ಲ್ಯಾಂಟ್ ಹಾಕಿ ಸಾಕಿದರೆ ಫಿಶ್ ಬಹಳ ಒಂದು ಹೆಲ್ದಿಯಾಗಿರುತ್ತೆ. ಸೊ ಇದನ್ನು ನೀವು ಗಮನದಲ್ಲಿಡಿ ಫ್ರೆಂಡ್ಸ್, ಆಯಿತಾ? ಸೊ ನೆಕ್ಸ್ಟ್ ಒಂದು ಇಂಥದ್ದೇ ಒಂದು ಸೂಪರ್ ಆಗಿರುವಂಥ ವೀಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ನಮಸ್ತೆ ಫ್ರೆಂಡ್ಸ್.